ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಯಾವ ಮೆಸೇಜ್ ಸಿಗ್ತಾ ಇದೆ, ಯಾವ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಯಾವ ರೀತಿಯಲ್ಲಿ ನೀವು ನಿಮ್ಮ ಜೀವನದಲ್ಲಿ ಒಂದು ಅಪೂರ್ಣತೆಯಿಂದ ಪೂರ್ಣತೆಯನ್ನು ಪಡ್ಕೊಳ್ತೀರಾ, ಹಾಗೆ ನೀವು ಅತ್ಯುತ್ತಮ ವ್ಯಕ್ತಿಯಾಗಿ ಹೊರಹೊಮ್ತೀರಾ ಅನ್ನುವ ಪುಣ್ಯವನ್ನು ಯಾವ ರೀತಿಯಾಗಿ ನಿಮ್ಮ ಜೀವನದಲ್ಲಿ ನೀವು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನುವ ಕರ್ಮದ ಫಲವನ್ನು ಇವತ್ತು ಬ್ಲೆಸ್ಸಿಂಗ್ ರೂಪದಲ್ಲಿ ಮತ್ತು ಬಾಬಾರವರು ಈ ಸಾಯಿ ಟ್ಯಾರೋ ಕಾರ್ಡ್ ಮೂಲಕ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾ ಇಲ್ಲಿ ಮೊದಲನೇದಾಗಿ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಪ್ರಾರ್ಥನೆಯ ಕ್ವಾಂಟಿಟಿಯನ್ನು ಬಾಬಾ ನೋಡೋದಿಲ್ಲ, ಆ ಪ್ರಾರ್ಥನೆಯ ಕ್ವಾಲಿಟಿಯನ್ನು ನೋಡಿ ನಿಮಗೆ ಫಲ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇವತ್ತಿನ ಮೆಸೇಜ್ ನಿಮಗೆ ಬಾಬಾರವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಪ್ರಕಾರ ನೀವು ಯಾವುದೇ ಒಂದು ವಿಚಾರದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅದರ ಕ್ವಾಂಟಿಟಿಗಿಂತ ಅದರ ಕ್ವಾಲಿಟಿ ಉತ್ತಮವಾಗಿರಬೇಕು ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದರ ಮೂಲಕ ನೀವು ಪರಿವರ್ತನೆಯನ್ನು ಮಾಡಿಕೊಂಡಾಗ ಅದರದ್ದೇ ಆದ ರೀತಿಯಲ್ಲಿ ನೀವು ಫಲಿತಾಂಶವನ್ನು, ಪ್ರಾರ್ಥನೆಯ ಫಲವನ್ನು ಪಡ್ಕೊಳ್ತೀರಾ. ಹಾಗೆ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರ ಎನರ್ಜಿಯ ಪ್ರಕಾರ ನೀವು ನಿಮ್ಮ ಕುಟುಂಬದ ಅತ್ಯುತ್ತಮ ವ್ಯಕ್ತಿಯಾಗಿ ಹೊರಹೊಮ್ತೀರಾ, ಅತ್ಯುತ್ತಮ ವ್ಯಕ್ತಿಯಾಗ್ತೀರಾ ಅನ್ನುವ ಬ್ಲೆಸ್ಸಿಂಗ್ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಒಳ್ಳೆಯ ಉದ್ದೇಶಗಳಿಗೆ ಅನುಸಾರವಾಗಿ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ಗಂಡ, ಇಲ್ಲವೇ ನಿಮಗೆ ಬೇಕಾದವರು ಯಾರ ಬಗ್ಗೆ ಆದರೂ ನೀವು ಬಹಳವಾಗಿ ಯೋಚಿಸ್ತಾ ಇದ್ದೀರಾ, ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಉತ್ತಮ ವ್ಯಕ್ತಿ ಆಗಬೇಕು, ಜೀವನದಲ್ಲಿ ಅವರಿಗೆ ಎಲ್ಲ ಸಿಗಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ, ಆಶೀರ್ವಾದ ಮಾಡ್ತಾ ಇದ್ದೀರಾ, ಹಾಗೆ ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅವರಿಗೆ ಖಂಡಿತವಾಗಿಯೂ ಅವರ ಜೀವನದಲ್ಲಿ ಅದು ನಡೆಯುತ್ತೆ. ಅಂದರೆ ನಿಮ್ಮೊಳಗೆ ಅಂತಹ ಶಕ್ತಿ ಮತ್ತು ಧೈರ್ಯ ಹಾಗೂ ಹಿಂದಿನ ಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ಉತ್ತಮ ವ್ಯಕ್ತಿ ಹಾಗೂ ಉತ್ತಮ ಜೀವನದ ಮೂಲಕ ಸಿಗಲು ಶುರುವಾಗಿದೆ. ಇದಕ್ಕೆ ಕಾರಣ ಗುರುವು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ ಮೇಲೆ ನಿಮ್ಮಲ್ಲಾದ ಬದಲಾವಣೆಯಿಂದ ಇದು ಸಿಗ್ತಾ ಇದೆ ಅನ್ನುವ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ದೈವ ಬಲದ, ಗುರುಬಲದ ಅನುಗ್ರಹ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಬಹಳವಾಗಿರೋದ್ರಿಂದ ಉತ್ತಮ ಜೀವನದ ಮೂಲಕ ಅದು ನಿಮಗೆ ಸಿಗಲು ಶುರುವಾಗಿದೆ. ಅದಕ್ಕೆ ಕಾರಣ ಗುರುವಿನ ಅನುಗ್ರಹ ಆಶೀರ್ವಾದ, ದೈವ ಬಲದ ರಕ್ಷಣೆ ಅಂತ ಹೇಳಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳುವ ಮೂಲಕ ಆಧ್ಯಾತ್ಮಿಕ ಪಯಣವನ್ನು ಶುರು ಮಾಡಿದ್ದೀರಾ ಒಂದು ಬಲವಾದ ಭರವಸೆಯೊಂದಿಗೆ. ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೇವರಲ್ಲಾಗಿರ್ಬೋದು, ಅತ್ಯಂತ ಭಕ್ತಿಯನ್ನು ಶ್ರದ್ಧೆಯನ್ನು ಹೊಂದುತ್ತಾ ಹೋಗ್ತಾ ಇದ್ದೀರಾ. ಇದರಿಂದ ನಿಮ್ಮ ಕರ್ಮಗಳ ಉದ್ದೇಶವೇ ಬದಲಾಗಿದೆ. ಅದಕ್ಕೆ ತಕ್ಕ ಹಾಗೆ ಫಲಗಳು ಕೂಡ ನಿಮಗೆ ಸಿಗಲು ಶುರುವಾಗ್ತವೆ ಮುಂದಿನ ದಿನಗಳಲ್ಲಿ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಈಗಾಗಲೇ ಕೆಲವರ ವಿಚಾರದಲ್ಲಿ ಆ ಫಲಗಳು ಕಾಣ್ತಾ ಇದ್ದೀರಾ ನೀವು. ಒಂದು ಬದಲಾವಣೆಯ ಮೂಲಕ ಆಗಿರ್ಬೋದು, ಯಶಸ್ಸಿನ ಮೂಲಕ ಆಗಿರ್ಬೋದು, ಇಲ್ಲ ಒಂದು ಒತ್ತಡದ ಸಮಸ್ಯೆಯಿಂದ ಹೊರಬರುವುದರ ಮೂಲಕ ಆಗಿರ್ಬೋದು, ಇಲ್ಲ ಕೆಟ್ಟ ವ್ಯಕ್ತಿಗಳ ವಿಚಾರ ನಿಮಗೆ ತಿಳಿದು ಇವರು ಕೆಟ್ಟವರು ಅಂತೇಳಿ ತಿಳಿದು ಅವರಿಂದ ಹೊರಗೆ ಬರುವ ಮನಸ್ಥಿತಿಯನ್ನು ಧೈರ್ಯವನ್ನು ಮಾಡಿದ್ದೀರಾ ಅಂದರೆ ಅದು ಕೂಡ ಗುರುವಿನ ಬಲ. ಅಂದರೆ ಅವರ ಸಹಾಯದಿಂದ, ಮಾರ್ಗದರ್ಶನದಿಂದ ನಿಮ್ಮಲ್ಲಿ ಒಂದು ತಿಳುವಳಿಕೆ ಉಂಟಾಗಿ ಸರಿಯಾದ ನಿರ್ಧಾರವನ್ನು ತಗೊಂಡು ನೀವು ಜೀವನದಲ್ಲಿ ಒಂದು ಬದಲಾವಣೆಯನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯವಾಗಿದೆ ಅನ್ನುವ ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀವು ಈ ಸಮಯದಲ್ಲಿ ಒಂದು ಕನಸಿನೊಂದಿಗೆ ನಿಮ್ಮ ಜೀವನವನ್ನು ಶುರು ಮಾಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಎಲ್ಲವನ್ನ ಪಡೆದುಕೊಳ್ಳುವ ಅರ್ಹತೆಯನ್ನು ಬಾಬಾರವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಕೊಡ್ತಾ ಇದ್ದಾರೆ. ಅಂದರೆ ಒಳ್ಳೆಯ ಕರ್ಮಗಳನ್ನು ಮಾಡಿಸುವ ಮೂಲಕ ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ತಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಆ ಬದಲಾವಣೆಯ ಫಲವನ್ನು ನೀವು ಕಂಡುಕೊಳ್ತೀರಾ, ಊಟ ಮಾಡ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಅಂದ್ಕೊಂಡಿರೋ ವಿಚಾರ ನಿಮ್ಮ ಜೀವನದಲ್ಲಿ ಜರುಗಲಿಕ್ಕೆ ಶುರು ಮಾಡಿದೆ ಅಂದರೆ ನೀವೀಗ ಒಂದು ಸ್ವಲ್ಪ ಹೊತ್ತಿಗೆ ಒಂದು ಅಂದ್ಕೊಂಡಿರ್ತೀರ ವಿಚಾರದಲ್ಲಿ ಅಂದರೆ ಅದು ಯಾವುದಾದ್ರೂ ಮೂಲಕ ನಿಮ್ಮನ್ನು ಆ ವಿಚಾರ ಆಗಿರ್ಬೋದು, ಆ ವ್ಯಕ್ತಿ ಆಗಿರ್ಬೋದು ಸೇರ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಅಂತಹ ಆತ್ಮವಿಶ್ವಾಸ, ಆಕರ್ಷಣೆಯ ಸ್ವಭಾವ ಹೆಚ್ಚುತ್ತಾ ಇದೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಈ ಸಮಯದ ಪ್ರಕಾರ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವರು ಶತ್ರುಗಳು ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರೆ, ನೀವು ಹಾಳಾಗಬೇಕು, ಕೆಳಗೆ ಬೀಳಬೇಕು, ನಿಮ್ಮನ್ನು ತುಳಿದು ಅವರು ಎತ್ತರಕ್ಕೆ ಬದುಕಬೇಕು ಅನ್ನುವ ಹವಣಿಕೆಯಲ್ಲಿದ್ದಾರೆ. ಆದರೆ ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿರೋದ್ರಿಂದ, ಹಾಗೆ ನೀವು ಕೂಡ ದೈವಕ್ಕೆ ಶರಣಾಗಿರೋದ್ರಿಂದ, ಅಂದರೆ ಗುರುವಿಗೆ ಶರಣಾಗಿರೋದ್ರಿಂದ, ಅವರ ಶರಣದಲ್ಲಿ ನಿಮ್ಮನ್ನು ಅರ್ಪಣೆ ಮಾಡಿಕೊಂಡು ಒಳ್ಳೆಯ ತಿರುವಿನೊಂದಿಗೆ ಜೀವನವನ್ನು ಸಾಗಿಸಲಿಕ್ಕೆ ಶುರು ಮಾಡಿದ್ರಿಂದ ನಿಮ್ಮ ಹಾದಿಯೇ ಬದಲಾಗಿದೆ ಈಗ. ಹಾಗಾಗಿ ಹಾಗಾಗಿ ಆ ಶತ್ರುಗಳ ದುರ್ಬುದ್ಧಿಗೆ ಫಲ ಸಿಗಲು ಶುರುವಾಗಿದೆ. ಏನು ಬಯಸ್ತಾ ಇದ್ರಲ್ಲ ಅದೇ ಅವರಿಗೆ ಮರಳಿ ಸಿಗಲು ಶುರುವಾಗಿದೆ. ಅದನ್ನು ನೋಡುವ ಭಾಗ್ಯ ಕೂಡ ನಿಮ್ಮದಾಗತ್ತೆ ಆದಷ್ಟು ಬೇಗ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಆ ಶತ್ರುಗಳು ನಿಮ್ಮನ್ನು ಇನ್ನೂ ಕೂಡ ಹೇಟ್ ಮಾಡ್ತಾ ಇದ್ದಾರೆ, ಅಂದರೆ ದ್ವೇಷಿಸ್ತಾ ಇದ್ದಾರೆ. ಅವರಿಗೆ ನಾವು ಎಷ್ಟೆಲ್ಲ ಹಾಳು ಮಾಡಬೇಕು ಅಂತೇಳಿ ಬಯಸ್ತಾ ಇದ್ರು ಕೂಡ ಅವ್ರು ಹಾಳಾಗ್ತಾ ಇಲ್ಲ ಅಂತ ಹೇಳಿ ಅವ್ರಿಗೆ ಇನ್ನೂ ಸಿಟ್ಟು ಬರ್ತಾ ಇದೆ, ಹೊಟ್ಟೆ ಉರಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅವರು ಇನ್ನೂ ಹೆಚ್ಚಿಗೆ ಉರಿದ್ಕೊಳ್ತಾ ಇದ್ದಾರೆ, ಆದ್ದರಿಂದ ಅವರೇ ಸುಡ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕಾಣಿಸ್ತಾ ಇದೆ ಸ್ನೇಹಿತರೆ. ನಿಮ್ಮ ಪ್ರಯತ್ನ ಏನಿದೆಯಲ್ಲ ಪ್ರಾಮಾಣಿಕವಾಗಿ ನೀವೊಂದು ಗುರು ಸೇವೆ ಆಗಿರ್ಬೋದು, ದೇವರ ಸೇವೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಈ ರೀತಿಯಾಗಿ ನೀವು ಒಂದು ಆಧ್ಯಾತ್ಮಿಕ ಪಯಣದತ್ತ ಸಾಗಿದ್ದೀರ. ಯಾರು ನಮಗೆ ಯಾರ ವಿಚಾರನೂ ಬೇಡ, ನಾವು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದು ಬೇಡ, ಯಾರ ವಿಚಾರನೂ ನಮಗೆ ಬೇಡ. ನಾವಾಯಿತು, ನಮ್ಮ ಒಳ್ಳೆಯ ಉದ್ದೇಶಗಳಾಯಿತು, ನಮ್ಮ ಕರ್ಮ ಆಯಿತು, ನಮ್ಮ ಪ್ರಾಮಾಣಿಕ ಪ್ರಯತ್ನ ಆಯಿತು, ನಮ್ಮ ಜೀವನದಲ್ಲಿ ನಾವೇನು ಪಡ್ಕೊಳ್ಬೇಕು ಅಂತ ಇದ್ದೀವಲ್ಲ ಆ ವಿಚಾರದಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತೇಳಿ ಏನೋ ಒಂದು ನಿಲುವಿನೊಂದಿಗೆ ನೀವು ಸಾಕ್ತಾ ಇದ್ದೀರಲ್ಲ, ಅದಕ್ಕೆ ಕಾರಣ ಇಂತಹ ಆತ್ಮವಿಶ್ವಾಸ. ಆ ಗುರುವೇ ನನ್ನ ಜೊತೆಗಿದ್ದಾರೆ, ದೈವವೇ ನನ್ನ ಜೊತೆಗಿದೆ ಅಂದಮೇಲೆ ನಾನೇ ಒಂದು ಒಳ್ಳೆ ದಾರಿಯಲ್ಲಿ ಸಾಕ್ತಾ ಇದ್ದೀನಿ ಅಂದರೆ ಯಾವುದೂ ಕೂಡ ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನನ್ನಲ್ಲಿ ಸತ್ಯ ಇದೆ, ಹಾಗಾಗಿ ಆ ಗುರುವು ಆ ಭಗವಂತ ನಮ್ಮನ್ನು ಕಾಪಾಡ್ತಾರೆ ಅಂತೇಳಿ ನೀವೇನೊಂದು ಮನೋಭಾವದಿಂದ ಬದಲಾಗಿ ಸಾಕ್ತಾ ಇದ್ದೀರಲ್ಲ, ಇದೇ ನಿಮ್ಮ ಶತ್ರುಗಳ ಸೋಲಿಗೆ ಕಾರಣವಾಗಿರೋದು ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಇಲ್ಲಿ ಕೆಲವರ ವಿಚಾರದಲ್ಲಿ ಬಾಬಾರವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ಮೆಸೇಜ್ ಸಿಗ್ತಾ ಇದೆ. ಐದು ನಿಮಿಷಗಳ ಮೇಲೆ ಯಾವ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆಯ ಬಗ್ಗೆ ಯೋಚಿಸಬಾರ್ದು. ನನ್ನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅನ್ನೋದನ್ನು ಎಂದಿಗೂ ಮರೆಯಬಾರದು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಎಷ್ಟೇ ಹೊತ್ತು ಯೋಚನೆ ಮಾಡಲಿ, ಅದು ಅರ್ಧ ಗಂಟೆ ಯೋಚನೆ ಮಾಡಲಿ, ಎರಡು ದಿನ ಯೋಚನೆ ಮಾಡಲಿ, ಒಂದು ವರ್ಷ ಯೋಚನೆ ಮಾಡಲಿ, ಆ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಹೇಳಿ ಆ ಗುರುವಿನ ಇಚ್ಛೆ, ಆ ದೈವದ ಇಚ್ಛೆ ಇತ್ತು ಅಂದರೆ ಅದು ಕ್ಷಣ ಮಾತ್ರದಲ್ಲೇ ಬಗೆಹರಿಯುತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಕರ್ಮಗಳಿರಬೇಕು, ಉದ್ದೇಶಗಳಿರಬೇಕು ಅಲ್ವಾ. ಯಾವುದೇ ಸಮಸ್ಯೆಗಳು ಎದುರಾಗಲಿ ಆ ಸಮಸ್ಯೆಗಳ ಬಗ್ಗೆ ಐದು ನಿಮಿಷಗಳ ಮೇಲೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬಾರ್ದು ಅನ್ನುವ ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ಬರ್ತಾ ಇದೆ. ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ, ನೀವು ನಂಬಿದ ದೇವರ ಪಾದಗಳಲ್ಲಿ ಶರಣಾಗಿಸಬೇಕು. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ನಿಮಗೆ ಸಿಗ್ತವೆ. ಬಾಬಾರವ್ರನ್ನ ನೀವು ನಂಬಿ ನಡೀತಾ ಇದ್ದೀರಿ ಅಂದರೆ ಅವರು ಹಂತ ಹಂತವಾಗಿ ಮೆಸೇಜ್ ಕೊಡ್ತಾರೆ. ಅಂದರೆ ನೀವು ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಲುಕು ಹಾಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಸ್ಮರಣೆ ಇದೆಯಲ್ಲ ಅದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಸಾಯಿ ಅನ್ನುವ ಕೂಗಿದೆಯಲ್ಲ ಅದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾಕಂದರೆ ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅಡೆತಡೆಗಳು ಉಂಟಾಗೇ ಆಗ್ತವೆ.
ಬಾಧೆಗಳಿಲ್ಲದೆ ಜೀವನ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಬಾಧೆಗಳು, ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ಕೆಲವು ಪರೀಕ್ಷೆಗಳಾಗಿರ್ತಾವಷ್ಟೇ, ಅವುಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ನೀವು ಒಂದು ಗಾಢಾಂಧಕಾರ ತುಂಬಿದ ಕತ್ತಲೆಯ ಕೋಣೆಯಲ್ಲಿ ಕೂತ್ಕೊಂಡು ಯಾವುದೇ ರೀತಿ ದಾರಿನೇ ತೋರಿಸ್ತಾ ಇಲ್ಲ, ಹೊರಗೆ ಬರಲಿಕ್ಕೆ ಬಾಗಿಲಿದೆ ಆದರೂ ಕೂಡ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಈ ಸಮಯದಲ್ಲಿ ಕೆಲವರು ಇದ್ದೀರಾ. ಯಾವ ರೀತಿ ಸಮಸ್ಯೆ ಅಂತ ಅಂದರೆ, ಕೆಲವರ ವಿಚಾರದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತಗೊಂಡಿರೋ ಸಮಸ್ಯೆ ಆಗಿರ್ಬೋದು, ಇಲ್ಲವೇ ನಿಮ್ಮನ್ನು ನೀವೇ ಕಳ್ಕೊಂಡಿರೋ ಸಮಸ್ಯೆ ಆಗಿರ್ಬೋದು. ಅದು ಯಾವುದೇ ರೀತಿ ಬೇರೆಯವರ ವಿಚಾರದಲ್ಲಿ ದುಡುಕಿ ನಿರ್ಧಾರವನ್ನು ತಗೊಂಡು ಅವ್ರ ಜೊತೆ ನಿಮ್ಮ ಜೀವನವನ್ನು ಹಂಚಿಕೊಳ್ಳೋದ್ರ ಮೂಲಕ ನೀವು ತಪ್ಪಾದ ನಿರ್ಧಾರವನ್ನು ತಗೊಂಡು ಈಗ ಕತ್ತಲೆಯೇ ತುಂಬಿದ ಈಗ ಕತ್ತಲೆ ತುಂಬಿದ ಕೋಣೆಯೊಳಗೆ ನೀವು ಕುಳಿತುಕೊಂಡು ಯೋಚಿಸ್ತಾ ಇದ್ದೀರಾ, ನಾನು ಎಂಥ ತಪ್ಪು ಮಾಡಿಬಿಟ್ನಲ್ಲ, ಹೇಗಾಯ್ತಲ್ಲ ನನ್ನ ಜೀವನ ಅಂತ, ಹೇಗೆ ನಿರ್ಧಾರ ತೊಗೊಂಡ್ಬಿಟ್ನಲ್ಲ, ಹೇಗೆಲ್ಲ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತೇಳಿ ಅದರಿಂದ ಹೊರಗೆ ಬರೋಕ್ಕಾಗದೆ ಕತ್ತಲೆಯ ಕೋಣೆಯೊಳಗೆ ಕುಳಿತುಕೊಂಡು ನರಳಾಡ್ತಾ ಇದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ಕೆಲವರ ವಿಚಾರದಲ್ಲಿ. ಹಾಗೆ ಅವರಿಗೂ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ. ಯಾವ ರೀತಿ ಅಂದರೆ, ಅವ್ರು ಹಿಂದೆ ಕೂಡ ದೇವರನ್ನ ನಂಬಿದ್ರು, ಬಾಬಾರವರನ್ನ ನಂಬಿದ್ರು. ಆದರೆ ಈಗ ಅವ್ರು ಬಾಬಾರವರನ್ನ ನಂಬಿ ಕೂಡ ಅವ್ರ ಜೀವನದಲ್ಲಿ ಕೆಲವು ತಪ್ಪುಗಳಾಗ್ಬಿಟ್ಟಿದ್ದಾವೆ. ತಪ್ಪು ನಿರ್ಧಾರಗಳಿಂದ ಅವ್ರ ಜೀವನದಲ್ಲಿ ಕೆಟ್ಟ ಪರಿಸ್ಥಿತಿ ಎದುರಾಗಿದೆ ಈ ಸಮಯದಲ್ಲಿ. ಆದರೆ ಬಾಬಾ ಅವರ ಕೈಯನ್ನು ಇಲ್ಲಿ ಬಿಡ್ತಾ ಇಲ್ಲ ಸ್ನೇಹಿತರೆ. ಯಾವ ರೀತಿಯಾಗಿ ಕೈ ಹಿಡಿದು ಮೇಲೆತ್ತುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಆ ಗುರುವು ಇಲ್ಲಿ ಅಂದರೆ, ಇಲ್ಲಿ ಬಾಬಾರವರ ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ. ನೀವು ಬಂದಿಯಾಗಿರುವುದು ಕತ್ತಲೆ ತುಂಬಿದ ಕೋಣೆಯೊಳಗಲ್ಲ, ಕತ್ತಲೆ ತುಂಬಿದ ನಿಮ್ಮ ಮನಸ್ಸಿನ ಒಳಗೆ, ಅಂದರೆ ದುರ್ಬಲತೆಯ ಒಳಗೆ ನೀವು ಸೆರೆಂಡರ್ ಆಗಿದ್ದೀರಾ ಅಂತ ಜೈಲಿನಿಂದ ಹೊರಬರುವ ಮನಸ್ಸು ನೀವು ಮಾಡಿದರೆ ತಕ್ಷಣವಾಗಿ ಆ ಮನಸ್ಸಿನಲ್ಲಿ ನನ್ನ ವಾಸ ಇರುತ್ತದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದು ನಿಮಗೆ ಒಂದು ಬದಲಾವಣೆಯ ದಾರಿಯನ್ನು ಕೂಡ ತೋರಿಸುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಬಾಬಾರವರ ಕಡೆಯಿಂದ. ನಾವು ಕೆಲವು ವಿಚಾರದಲ್ಲಿ ಒತ್ತಡ ಹೇರಿ ಅದೇ ಆಗಬೇಕು, ಇದೇ ರೀತಿ ಆಗಬೇಕು, ಹಾಗೆ ಆಗಬೇಕು ಅಂತೇಳಿ ಬಯಸೋದು ತಪ್ಪಾಗುತ್ತೆ ಸ್ನೇಹಿತರೆ. ಮೇಲೂ ನಾವು ನಿರ್ಭರರೂ ಆಗಿಲ್ಲ, ಆಜ್ಞೆನೂ ಮಾಡೋ ಹಾಗಿರೋದಿಲ್ಲ. ಹಾಗಾಗಿ ಇಂಥ ಕೆಲವು ಸಮಸ್ಯೆಗಳನ್ನು ಮಾಡಿಕೊಂಡು ನೀವೇ ನಿಮ್ಮನ್ನು ನಕಾರಾತ್ಮಕತೆಯ ಭಾವಕ್ಕೆ ತಳ್ಕೊಂಡು ಸೋಲು, ಮಾನಸಿಕ ಒತ್ತಡ, ಇಷ್ಟೇ ನನ್ನ ಜೀವನ, ಜನರು ನನ್ನನ್ನು ನಿಂದಿಸ್ತಾ ಇದ್ದಾರೆ, ಹಾಗಾಗಿ ನನ್ನಿಂದ ಏನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ನೀವು ಯೋಚಿಸ್ತಾ ಇದ್ದರೆ, ಸೋತಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಲ್ಲ, ಅದೇ ನಿಮ್ಮ ಶತ್ರು ಅಂತ ಹೇಳಿ ಬಾ ಬಾಬಾರವರು ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಂತಹ ಭ್ರಮೆಯಿಂದ ನೀವು ಹೊರಗೆ ಬರಬೇಕು ಅಂದರೆ ನೀವು ನೀವು ನಂಬಿದ ದೇವರಾಗಿರ್ಬೋದು, ಗುರುವಾಗಿರ್ಬೋದು, ಅವರ ಸ್ಮರಣೆಯನ್ನು ಮಾಡಬೇಕು, ಮಂದಿರಕ್ಕೆ ಹೋಗಬೇಕು. ಹಾಗೆ ಅವರಿಗೆ ಇಷ್ಟವಾದ ಯಾವುದಾದ್ರೂ ಗುಲಾಬಿ ಹೂಗಳದ ಅವರ ಪಾದಗಳಲ್ಲಿ ನೀವು ಶರಣಾಗಿಸೋದ್ರಿಂದ, ಹಳದಿ ಬಣ್ಣದ್ದಾಗಿರ್ಬೋದು, ಗುಲಾಬಿ ಬಣ್ಣದ್ದಾಗಿರ್ಬೋದು, ಇಲ್ಲ ಬಿಳಿ ಬಣ್ಣದ ಗುಲಾಬಿ ಹೂಗಳನ್ನು ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಕತ್ತಲೆಯಿಂದ ಹೊರಗೆ ಬರಲಿಕ್ಕೆ ಒಂದು ದಾರಿಯನ್ನು ತೋರಿಸಿ, ನನ್ನನ್ನು ಆ ಕತ್ತಲೆ ಕೋಣೆಯಿಂದ ಹೊರಗೆ ತನ್ನಿ ಬಾಬಾ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಬಾಬಾ ಅದಕ್ಕೆ ನಾನು ಪ್ರತಿಸ್ಪಂದಿಸ್ತೀನಿ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ಜೀವನದಲ್ಲಿ ಈಗ ಈ ಸಮಯದಲ್ಲಿ ನೀವು ಹೇಳ್ಬೇಕು, ಪೂಜೆ ಮಾಡಬೇಕು, ನಾ ಬೇಗ ಹೇಳ್ಬೇಕು, ಪೂ ಹಾಗೆ ನಾ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಅನ್ಕೊಳ್ತೀರಾ. ಆದರೆ ಒಂದಲ್ಲ ಒಂದು ಅಡ್ಡಿ ಆತಂಕಗಳಿಂದ ನಿಮಗೆ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ ಅಂದೋರು ಒಂದು ದೃಢವಾದ ವಿಶ್ವಾಸದೊಂದಿಗೆ ನನ್ನ ಶರಣದಲ್ಲಿ ಬನ್ನಿ, ನಾನಿರುವ ಜಾಗಕ್ಕೆ ಬಂದು ನನ್ನನ್ನು ಭೇಟಿ ಮಾಡಿ, ಖಂಡಿತವಾಗಿಯೂ ನಂತರದ ದಿನಗಳಲ್ಲಿ ನಾನು ನಿಮ್ಮಲ್ಲಿಯೇ ಬಂದು ಉಳಿದು ಬಿಡ್ತೀನಿ ಅನ್ನುವ ಭರವಸೆಯಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ. ಹಾಗಾಗಿ ಗುರುವಿನ ಸನ್ನಿಧಾನಕ್ಕೆ ಗುರುವನ್ನು ಕಾಣಲಿಕ್ಕೆ ನಾವು ಹೋಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಬರಿಗೈಯಲ್ಲಿ ಹೋಗಬಾರ್ದು ಸ್ನೇಹಿತರೆ. ಹಾಗಾಗಿ ಅವರಿಗೆ ಪ್ರೀತಿಯ ಪ್ರತೀಕವಾಗಿ ಎರಡು ಗುಲಾಬಿ ಹೂಗಳನ್ನು ತಗೊಂಡು ಹೋಗಿ ಅವರ ಪಾದಗಳಲ್ಲಿ ಶರಣಾಗಿಸಿ, ಅವರಲ್ಲಿ ನೀವು ಕೂಡ ಶರಣಾಗಿ ನಿಮ್ಮ ಸಮಸ್ಯೆಗಳನ್ನು ಶರಣಾಗಿಸಿ ನಿಮ್ಮ ಮನೆಗೆ ನಿಮ್ಮ ಮನಕ್ಕೆ ಅವರನ್ನು ಕರೆತನ್ರಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ಮೆಸೇಜಲ್ಲಿ ನಿಮಗೆ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ಯಾರೆಲ್ಲ ಧೃತಿಗೆಟ್ಟಿದ್ರೋ, ದಾರಿನೇ ಕಾಣಿಸ್ತಾ ಇಲ್ಲ, ಏನು ಮಾಡೋದಪ್ಪ, ಕೆಲವು ವಿಚಾರಗಳು ಬಾಧಿಸ್ತಾ ಇದ್ದಾವೆ, ಕೆಲವು ವ್ಯಕ್ತಿಗಳು ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಅಂತೇಳಿ ಯಾರೆಲ್ಲ ಒಂದು ಕೆಲವು ವಿಚಾರದಲ್ಲಿ ನರಳಾಡ್ತಾ ಇದ್ದೀರೋ, ಇಲ್ಲ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲವೇ ಇನ್ಯಾವುದೋ ರೀತಿಯ ಸಮಸ್ಯೆಯಲ್ಲಿ ನೀವು ಒದ್ದಾಡ್ತಾ ಇದ್ದೀರಾ ಅಂದರೆ ನೀವು ಬಾಬಾರವರ ಶರಣದಲ್ಲಿ ಈ ಸಮಯದಲ್ಲಿ ಹೋಗಬೇಕು, ಅವರನ್ನು ಭೇಟಿ ಮಾಡಬೇಕು ಅನ್ನುವ ಮೆಸೇಜ್ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನೀವು ನಾಳೆ ನಿಮಗೆ ಹೋಗ್ಲಿಕ್ಕೆ ಸಾಧ್ಯ ಆದರೆ ಖಂಡಿತವಾಗಿ ಹೋಗಿ. ಮುಂದಿನ ದಾರಿ ನಿಮಗೆ ಖಂಡಿತವಾಗಿಯೂ ಕಾಣಿಸುತ್ತೆ. ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ನಿರ್ಧಾರ ತಗೊಳ್ಳಿಕ್ಕೂ ಕೂಡ ಸಹಾಯ ಸಿಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸೆಂಟ್ ಆಗ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ಕೆಲವರು ಬಹಳ ಆತಂಕದಲ್ಲಿದ್ದೀರಾ, ಆತಂಕದ ಎನರ್ಜಿ ಕಾಣ್ತಾ ಇದೆ, ಅದೇ ಪ್ರಕಾರ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇದು ನನಗೆ ಹೇಳಿದ ಮಾತು ಅಂತ ಕೂಡ ನಿಮ್ಗೆ ಅನಿಸ್ತಾ ಇದೆ. ಹಾಗಾಗಿ ಅಂಥವರು ನಾಳೆ ಎರಡು ಬಿಳಿ ಗುಲಾಬಿ, ಇಲ್ಲವೇ ಹಳದಿ ಬಣ್ಣದ ಗುಲಾಬಿ, ಇಲ್ಲವೇ ಕೆಂಪು ಬಣ್ಣದ ಗುಲಾಬಿಯನ್ನು ತಗೊಂಡೋಗಿ ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಶರಣಾಗಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿ ಮುಂದಿನ ಕ್ಷಣವೇ ಬೆಳಕು ಕಾಣಿಸುತ್ತೆ. ಇಂಥ ನಕಾರಾತ್ಮಕ ಭಯವನ್ನು, ಜನರ ಉದ್ದೇಶಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಂಡು ಕತ್ತಲೆಯ ಕೋಣೆಯಲ್ಲಿ ಬಂದಿಯಾಗೋದಕ್ಕಿಂತ ಆ ಭ್ರಮೆಯಿಂದ ಹೊರಗೆ ಬರಬೇಕು ಅಂತೇಳಿ ನಾನು ನಿಮಗೆ ಈ ರೀತಿ ಒಂದು ಬ್ಲೆಸ್ಸಿಂಗ್ ಮೆಸೇಜನ್ನು ಕೊಡ್ತಾ ಇದ್ದೀನಿ. ಅಂದರೆ ಒಂದು ಕರೆ ನೀಡ್ತಾ ಇದ್ದೀನಿ, ನನ್ನ ಬಳಿಗೆ ಬಾ ಮಗು ಅಂತ ಹೇಳಿ ಒಂದು ಕರೆಯನ್ನು ನೀಡ್ತಾ ಇದ್ದೀನಿ, ಕೈ ಚಾಚಿ ಕರೀತಾ ಇದ್ದೀನಿ ಅನ್ನುವ ಮೆಸೇಜ್ ಕೂಡ ಕೆಲವರ ವಿಚಾರದಲ್ಲಿ ರೆಸಿಡೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ನಾಳೆನೇ ಯಾರೆಲ್ಲ ಈ ಸಮಸ್ಯೆಯಲ್ಲಿದ್ದೀರೋ ಖಂಡಿತವಾಗಿಯೂ ಬಾಬಾರವರ ಮಂದಿರಕ್ಕೆ ಹೋಗಿ ಬರುವುದು ಬಹಳ ಉತ್ತಮ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾವ ವಿಚಾರದ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡ್ತಾರೋ ಅದೇ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀಲಿಕ್ಕೆ ಶುರು ಮಾಡ್ತವೆ. ಅದು ನಕಾರಾತ್ಮಕತೆ ಆಗಿರ್ಬೋದು, ಸಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ಇನ್ಯಾವುದೇ ವಿಚಾರದ ಬಗ್ಗೆ ನೀವು ಬಹಳ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀರಾ ಇಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ ಅಂದರೆ ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತವೆ. ಹಾಗಾಗಿ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯ ರೂಪದಲ್ಲಿ ತುಂಬಿಕೊಳ್ತಾ ಇದ್ದಾವೆ ನಿಮ್ಮನ್ನು. ಅಂದರೆ ಇವೆಲ್ಲವೂ ನಿಮ್ಮ ಕರ್ಮಗಳ ಉದ್ದೇಶದ ಫಲದ ಆಧಾರದ ಮೇಲೆ ನಿಮಗೆ ಮರಳಿ ಮರಳಿ ಸಿಗ್ತಾ ಇದ್ದಾವೆ ಅನ್ನುವ ವಿಚಾರ ಕೂಡ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಥಿತಿ ತುಂಬಾ ಬದಲಾಗಿದೆ, ಅದಕ್ಕೆ ತಕ್ಕ ಹಾಗೆ ಮುಂದಿನ ಜೀವನ ಕೂಡ ಬದಲಾವಣೆ ಆಗತ್ತೆ. ನೀವು ಯಾವ ವಿಚಾರದಲ್ಲಿ ಫೋಕಸ್ ಮಾಡ್ತಿದ್ರೋ ಆ ವಿಚಾರದ ಮೇಲೆ ನಂಬಿಕೆ ಇಟ್ಟು ಫೋಕಸ್ ಮಾಡಿದ್ರೆ ಅದರಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ, ಪರಿವರ್ತನೆ ತರ್ತೀನಿ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಒಳ್ಳೆಯ ಸಮಯ ಶುರುವಾಗಿದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಆಲೋಚನೆಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಹಾಗೆ ಫಲದ ರೂಪದಲ್ಲಿ ನಿಮಗೆ ಪ್ರತಿಫಲ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ಚಮತ್ಕಾರದ ರೂಪದಲ್ಲಿ ಈಗಾಗಲೇ ಘಟಿಸಿದವೆ, ಮುಂದೆನೂ ಘಟಿಸ್ತವೆ. ನೀವು ಅವುಗಳಿಂದ ಅವುಗಳಿಂದ ಇನ್ನೂ ಬಲವಾದ ಭರವಸೆಯನ್ನು ಪಡ್ಕೊಂಡು ನೀವು ದೇವರಾಗಿರ್ಬೋದು, ಗುರುವಾಗಿರ್ಬೋದು, ಅವರಲ್ಲಿ ಇನ್ನೂ ಒಂದು ರೀತಿಯಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗ್ತೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬಹಳ ಸದೃಢತೆ ಬಲ ತುಂಬುತ್ತೆ. ಗುರುವಿನ ಆಶೀರ್ವಾದ, ದೈವದ ಆಶೀರ್ವಾದದೊಂದಿಗೆ ನಿಮ್ಮ ಜೀವನ ಸಮೃದ್ಧವಾಗುತ್ತೆ ಅನ್ನುವ ಭರವಸೆಯ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮಗಾಗಿ ಮುಂದಿನ ದಿನಗಳಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಅಂತೂ ಖಂಡಿತ ಸಿಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕುಗ್ಗಬೇಡಿ, ಸಮಸ್ಯೆಗಳಿಗೆ ಹೆದರಬೇಡಿ. ಯಾವುದೇ ವ್ಯಕ್ತಿಯಾಗಿರಲಿ, ಇಲ್ಲವೇ ಯಾವುದೇ ವಿಚಾರ ಆಗಿರ್ಬೋದು, ವಸ್ತು ಆಗಿರ್ಬೋದು, ಅದು ಇಲ್ಲದೆ ನಾನು ಇರೋದೇ ಇಲ್ಲ ಅನ್ನುವಷ್ಟು ಜೀವನದಲ್ಲಿ ಕುಗ್ಗಬೇಡಿ. ಅಂದರೆ ನಿಮ್ಮ ಜೀವನ ಯಾರ ಮೇಲೂ ಕೂಡ ನಿರ್ಭರಿತವಲ್ಲ, ಅದು ನಿಮ್ಮ ಕರ್ಮಗಳ ಮೇಲೆಯೇ ನಿರ್ಧಾರವಾಗಿರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಅವನು ಇಲ್ಲದೆ ಬದುಕೋದಿಲ್ಲ, ಅವಳು ಇಲ್ಲದೆ ಬದುಕೋದಿಲ್ಲ ಅನ್ನುವ ರೀತಿಯಲ್ಲಿ ನೀವು ಕುಗ್ಗಬೇಡಿ. ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಪಡಬೇಕು. ನಿಷ್ಕಲ್ಮಶ ಭಾವದಿಂದ ಒಂದು ಕರ್ಮದ ಉದ್ದೇಶವನ್ನು ಹೊಂದಿ ನೀವು ಪ್ರಯತ್ನ ಪಟ್ಟಾಗ ಅದನ್ನು ನಿಮಗೆ ಸೇರಿಸುವ ಸಿದ್ಧತೆಯನ್ನು ಗುರುವು ಮಾಡಿಕೊಡ್ತಾರೆ. ನಿಮ್ಗೆ ಏನು ಸಿಗಬೇಕೋ ಅದು ಸರಿಯಾದ ಸಮಯಕ್ಕೆ ಸಿಗುವಂತೆ ಆ ಗುರುವು ನಿಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವ ಮೆಸೇಜಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಅವರಿಲ್ಲ ಇವರಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ಬದುಕೋದಿಲ್ಲ, ನನ್ನ ಜೀವನನೇ ಮುಗಿಸ್ಕೊಳ್ತೀನಿ, ಅಂತ್ಯಗೊಳಿಸ್ಕೊಳ್ತೀನಿ ಅನ್ನೋದಕ್ಕಿಂತ ಒಳ್ಳೆಯ ಉದ್ದೇಶದಿಂದ ಒಂದು ಒಳ್ಳೆಯ ಕರ್ಮವನ್ನು ಮಾಡೋದ್ರ ಮೂಲಕ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಹೋಗುವುದೇ ಮುಖ್ಯವಾಗಿರುತ್ತೆ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಮೊದಲನೆಯದಾಗಿ ನಿಮ್ಮನ್ನು ಬಾಬಾ ಆಧ್ಯಾತ್ಮಿಕತೆಯ ಕಡೆಗೆ ಕರೆದೊಯ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಅವರು ಇದ್ದಕ್ಕಿದ್ದ ಹಾಗೆ ಬಂದರೋ ಇಲ್ಲ ಯಾರದ್ದೋ ಮೂಲಕ ಬಂದರೋ, ಒಟ್ಟಾರೆಯಾಗಿ ನೀವೇ ಅವರನ್ನು ಬೇಕು ಅಂತೇಳಿ ಪಡ್ಕೊಂಡ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಆಗ್ತಾ ಇದೆ. ಅವರು ಒಂದು ಆಧ್ಯಾತ್ಮಿಕ ಪಯಣದ ಕಡೆ ನಿಮ್ಮನ್ನು ಸಾಗಿಸ್ತಾ ಇದ್ದಾರೆ. ಅಂದರೆ ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡುವ ಮನಸ್ಸನ್ನು ನೀವು ಈಗ ಹೆಚ್ಚಿನ ಮಟ್ಟದಲ್ಲಿ ಮೂಡಿಸ್ಕೊಂಡಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ಇದು ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಕ್ಕೆ ಸಿಕ್ಕಿರುವ ಫಲ ಅಂತಾನೆ ಇಲ್ಲಿ ತೋರಿಸ್ತಾ ಇದೆ ಸ್ನೇಹಿತರೆ. ನೀವು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಒಳ್ಳೆಯ ವಿಚಾರವನ್ನು ಕೇಳಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಅದು ಮದುವೆ ವಿಚಾರನೋ, ಮಕ್ಕಳಾಗೋ ವಿಚಾರನೋ, ಇಲ್ಲ ಕೆಲಸದ ವಿಚಾರನೋ, ಇಲ್ಲ ಕಾಯಿಲೆ ದೂರವಾಯಿತು ಅನ್ನೋ ವಿಚಾರನೋ, ಒಟ್ಟಾರೆಯಾಗಿ ಆ ವಿಚಾರ ಫಲ ಕೊಡುವ ಸಿದ್ಧತೆ ಹೊಂದಿದೆ. ಇದಕ್ಕೆ ಕಾರಣ ನಿಮ್ಮಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುವ ಗುಣಗಳನ್ನು ನೀವು ಬೆಳೆಸ್ಕೊಂಡಿದ್ದೀರಾ, ಒಳ್ಳೆಯ ರೀತಿಯಲ್ಲಿ ಯೋಚಿಸ್ತಾ ಇದ್ದೀರಾ ಯೋಜಿಸ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನೀವು ನೀವೇನು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ವಿಚಾರ ಸಿಗಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅದು ಮುಂದಿನ ದಿನಗಳಲ್ಲಿ ನಿಮಗೆ ಎದುರಾಗುತ್ತೆ. ಅದು ನಿಮ್ಮನ್ನೇ ಎದುರು ನೋಡ್ತಾ ಇದೆ. ಅದನ್ನು ಹೋಗಿ ಮುಟ್ಟುವ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಬೇಕು. ಅದು ಹೇಗೆ? ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಅನ್ನುವ ಮೆಸೇಜಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಾವಿಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಮೊದಲು ನಾವಿಲ್ಲಿಗೆ ಏನಾದರೂ ಕೊಡಲೇಬೇಕಾಗತ್ತೆ ಅಲ್ವಾ? ಅದು ಕರ್ಮದ ರೂಪದಲ್ಲಿ ಒಂದು ಒಳ್ಳೆಯ ಕರ್ಮವನ್ನು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಆ ಕರ್ಮ ನಮ್ಮನ್ನು ಒಳ್ಳೆಯದನ್ನು ಕರ್ಕೊಂಡೇ ಬಂದು ಸೇರುತ್ತೆ ಅನ್ನುವ ಮೆಸೇಜಲ್ಲಿ ಬಾಬಾರವರ ಕಡೆಯಿಂದ ಕೆಲವರಿಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರ ಜೀವನದಲ್ಲಿ ಯಾವಾಗ ಯಾವ ರೀತಿ ಏನು ಬದಲಾವಣೆ ಆಗುತ್ತೋ ಏನೂ ಗೊತ್ತಿರೋದಿಲ್ಲ ಅಲ್ವಾ? ಅದು ಇದ್ದಕ್ಕಿದ್ದ ಹಾಗೆ ಆಗ್ಬಿಡುತ್ತೆ ಅಂದರೆ ಅವರ ಉದ್ದೇಶ ಎಲ್ಲೋ ಒಂದು ರೀತಿಯಲ್ಲಿ ಬದಲಾಗಿರುತ್ತೆ. ಅವರ ಕರ್ಮಗಳು ಅವರಿಗೇ ತಿಳಿಯದ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ಪಡ್ಕೊಂಡಿರುತ್ತೆ. ಆಲೋಚನೆಗಳಾಗಿರ್ಬೋದು, ಕೆಲಸಗಳನ್ನು ಮಾಡುವ ಉದ್ದೇಶ ಆಗಿರ್ಬೋದು, ಇಲ್ಲ ಅವರು ಯೋಜಿಸುವ ಯೋಚಿಸುವ ಉದ್ದೇಶ ಆಗಿರ್ಬೋದು, ಅವು ಅವರ ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡೋದ್ರ ಜೊತೆಗೆ ಮುಂದೆ ಅವ್ರಿಗೆ ಏನೆಲ್ಲ ಸಿಗಬೇಕು ಅಂತ ಹೇಳಿ ಇರುತ್ತೋ ಅದೆಲ್ಲವನ್ನು ಅವೇ ಸನಿಹಕ್ಕೆ ತಂದುಕೊಡ್ತವೆ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು, ಕರ್ಮ ಮಾತ್ರ ಮಾಡಬೇಕು. ಫಲದ ನಿರೀಕ್ಷೆಯನ್ನು ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲಾದ್ರೂ ಮಾಡಬಾರ್ದು. ಅದು ಮಕ್ಕಳ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಇಲ್ಲವೇ ಯಾರನ್ನೋ ಪ್ರೀತಿಸ್ತಾ ಇದ್ದೀನಿ ಅವರನ್ನು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ದೂರ ಆಗೋ ವಿಚಾರದಲ್ಲಾಗಿರ್ಬೋದು, ಹತ್ರ ಆಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಮನಸ್ತಾಪಗಳಾಗಿರ್ಬೋದು, ಇಲ್ಲ ಮಾನಸಿಕ ಒತ್ತಡ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಸಮಸ್ಯೆಯಲ್ಲಿ ನಾವು ಇದ್ದೀವಿ ಅಂದರೂ ಕೂಡ ಅಲ್ಲಿ ನಾವು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಬೇಕು. ಅದಕ್ಕೆ ತಕ್ಕ ಹಾಗೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕೇ ವಿನಃ ಯಾವುದನ್ನು ಬಲವಂತವಾಗಿ ಕಿತ್ಕೊಳ್ಬಾರ್ದು. ಕಿತ್ಕೊಂಡ್ರೂ ಅದು ಬಹಳ ಹೊತ್ತು ನಮ್ಮ ಹತ್ರ ಇರೋದಿಲ್ಲ. ತಾನಾಗಿ ಒಲಿದು ಬರುವ ವಸ್ತುವಿಗಿಂತಲೂ ವ್ಯಕ್ತಿಗಿಂತಲೂ ನಾವಾಗಿ ಕಿತ್ಕೊಂಡು ಅದನ್ನು ನಮ್ಮ ಹತ್ರ ಬಳಿ ಇಟ್ಕೊಳ್ತೀವಿ ಅಂದರೆ ಅದು ತಪ್ಪಾಗುತ್ತೆ. ಅದು ಯಾವಾಗಲೂ ನಮ್ಮ ಬಳಿ ಶಾಶ್ವತವಾಗಿ ನಿಲ್ಲೋದಿಲ್ಲ ಅನ್ನೋ ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಿಮಗೆ ತಿಳಿದಾಗಿದೆಯೋ ತಿಳಿಯದೇ ಆಗಿದೆಯೋ ನಿಮ್ಮಲ್ಲಿ ಬದಲಾವಣೆ ಅಂತೂ ಖಂಡಿತವಾಗಿಯೇ ಆಗಿದೆ ಅಂದರೆ ಅದು ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮದ ಫಲವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರ ಶರಣದಲ್ಲಿ ಹೋಗಿದ್ದೀರಾ, ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ, ಒಂದು ನಂಬಿಕೆ ವಿಶ್ವಾಸವನ್ನು ಮೂಡಿಸ್ಕೊಂಡು ನೀವು ಅವರ ಶರಣದಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿ ನೀವು ನಿಮ್ಮ ಜೀವನದಲ್ಲಿ ಏನು ಬಯಸ್ತಾ ಇದ್ದೀರೋ ಅವೆಲ್ಲ ವಿಚಾರಗಳನ್ನು ನೀವು ಪಡ್ ಯಾವೆಲ್ಲ ವಿಚಾರಗಳಲ್ಲಿ ನೀವು ಗೆಲುವನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಚಮತ್ಕಾರಗಳ ರೂಪದಲ್ಲಿ ನೀವು ಬಯಸಿದ್ದನ್ನು ನೀವು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರೋ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರವೇಶ ಮಾಡಿದ್ದಾರೆ, ಅವ್ರ ಬಗ್ಗೆ ನಿಮಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ, ಅವರನ್ನು ನಂಬಬೇಕೋ ಬೇಡೋ ಅಂತೇಳಿ ಯೋಚಿಸ್ತಾ ಇದ್ದೀರಾ. ಹಾಗೆ ನೀವು ಸರಿಯಾದ ತೀರ್ಮಾನವನ್ನು ಈ ಸಮಯದಲ್ಲಿ ತಗೊಳ್ಬೇಕು. ನಿಮಗೆ ತಗೊಳಕ್ಕಾಗಲಿಲ್ಲ ಅಂದರೆ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸ್ಬೇಕು. ಆಗ ನಿಮಗೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಯೋಗ್ಯತೆ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಏನೇ ಮಾಡಿದರೂ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡುವಂಥ ಆಲೋಚನೆ ಮಾಡಿ. ಅದರ ಅನುಸಾರವಾಗಿ ನಿಮ್ಮ ಜೀವನದಲ್ಲಿ ನೀವು ನಂಬಿದ ಗುರುವಾಗಿರ್ಬೋದು, ದೈವವಾಗಿರ್ಬೋದು, ಅದನ್ನು ಪ್ರತಿಫಲದ ರೂಪದಲ್ಲಿ ನಿಮಗೆ ನೀಡ್ತಾ ಹೋಗುತ್ತೆ. ಹಾಗಾಗಿ ಯಾರೇ ಶತ್ರು ನಮ್ಮ ಬಗ್ಗೆ ಏನೇ ಯೋಚನೆ ಮಾಡ್ತಾ ಇದ್ರು, ಯೋಚಿಸ್ತಾ ಇದ್ದಾರೆ ಅಂದರೆ ನಕಾರಾತ್ಮಕತೆಯ ಪ್ರಭಾವ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಅವರನ್ನು ನಾವು ಎಷ್ಟು ಕಡೆಗಣಿಸ್ತೀವೋ, ಎಷ್ಟು ನಮ್ಮ ವಿಚಾರಗಳತ್ತ, ನಮ್ಮ ಸಾಧನೆಯತ್ತ, ನಮ್ಮ ಗೆಲುವಿನತ್ತ ನಾವು ಎಷ್ಟೊಂದು ಫೋಕಸ್ ಮಾಡ್ತಾ ಹೋಗ್ತೀವೋ ಅದೇ ನಮ್ಮ ಜೀವನದಲ್ಲಿ ಗೆಲುವಿನ ರೂಪದಲ್ಲಿ ನಮ್ಮನ್ನು ಸ್ವಾಗತ ಮಾಡ್ತಾ ಇರುತ್ತೆ, ನಮ್ಮತ್ತ ಅದು ಆಕರ್ಷಣೆ ಆಗ್ತಾ ಹೋಗುತ್ತೆ ಅನ್ನುವ ವಿಚಾರ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ. ಹಾಗಾಗಿ ಹಾಗಾಗಿ ನಿಮ್ಮ ಹಿಂದೆ ನಿಂತು ಯಾರು ಏನೇ ಮಾತಾಡಿದ್ರು, ಏನೇ ನಿಮ್ಮನ್ನು ತೆಗಳಿದ್ರು, ಆಡ್ಕೊಂಡು ನಕ್ಕರು, ಅವರ ಬಗ್ಗೆ ನೀವು ಯೋಚಿಸಬೇಡ್ರಿ. ಆ ಯೋಚಿಸುವಂಥ ಸಮಯ ಕೂಡ ಈಗ ನಿಮ್ದಲ್ಲ. ಯಾಕಂದರೆ ನೀವು ಏನು ಮಾಡಬೇಕು ಅಂತ ಇದ್ದೀರೋ ಆ ವಿಚಾರದ ಬಗ್ಗೆ ನೀವೀಗ ಫೋಕಸ್ ಮಾಡುವಂಥ ಸಮಯ ಆಗಿದೆ. ಇಂತಹ ಸಮಯವನ್ನು ನೀವು ವ್ಯರ್ಥ ಮಾಡಬೇಡ್ರಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಯಾವುದೇ ಪ್ರಯತ್ನ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಎರಡು ಅವಕಾಶಗಳು ನಿಮಗೆ ಎದುರಾಗ್ತವೆ. ಒಂದು ಆಯ್ಕೆ ಮಾಡ್ಕೊಳ್ಳೋದಾಗಿರುತ್ತೆ, ಇನ್ನೊಂದು ನಿಮ್ಮ ಜೀವನದಿಂದ ಹೊರ ಹಾಕೋದಾಗಿರುತ್ತೆ. ಈ ಸಮಯದಲ್ಲಿ ನೀವು ಯಾವ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ಆಯ್ಕೆಯ ನಿರ್ಧಾರ ನಿಮಗೆ ಬಿಟ್ಟಿದ್ದಾರೆ, ನಿಮ್ಮ ಆತ್ಮಸಾಕ್ಷಿಗೆ ಬಿಟ್ಟಿದ್ದಾರೆ. ಅಂದರೆ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ಗೈಡ್ ಮಾಡುತ್ತೆ. ಅದಕ್ಕಾಗಿ ಅದಕ್ಕೆ ತಕ್ಕ ಹಾಗೆ ನೀವು ತೀರ್ಮಾನವನ್ನು ತಗೊಂಡ್ರೆ ಖಂಡಿತವಾಗಿಯೂ ನಿಮ್ಮ ತೀರ್ಮಾನ ಸರಿಯಾಗಿರುತ್ತೆ. ಅಂದರೆ ನಿಮ್ಮ ಆತ್ಮಸಾಕ್ಷಿ ಏನು ನಿಮಗೆ ಮಾರ್ಗದರ್ಶನ ಮಾಡುತ್ತಲ್ಲ ಅದನ್ನೇ ನೀವು ತಗೊಳ್ಬೇಕು. ಅಂದರೆ ನಿಮಗೆ ಕೆಲವೊಂದು ಸಾರಿ ತೀರ್ಮಾನ ತಗೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಎರಡು ವಿಚಾರಗಳಿದೆ, ಯಾವುದನ್ನು ಆಯ್ಕೆ ಮಾಡ್ಕೊಳ್ಳಿ, ಅದನ್ನು ತಗೊಳ್ಳೋ ಬೇಡೋ, ಇಲ್ಲ ಅವ್ರ ಜೊತೆ ಹೋಗ್ಲೋ ಬೇಡೋ, ನಾ ಮಾಡ್ತಾ ಇರೋ ಕೆಲಸ ಸರಿ ಇದೆಯೋ ಇಲ್ವೋ, ನಾನು ಆಯ್ಕೆ ಮಾಡ್ಕೊಂಡಿರೋ ಕೆಲಸ ಸರಿ ಇದೆಯೋ ಇಲ್ವೋ, ಈ ರೀತಿಯಾಗಿ ಕೆಲವು ವಿಚಾರಗಳಲ್ಲಿ ನೀವು ಕೆಲವು ಮನಸ್ಥಿತಿಗಳನ್ನು ಇಟ್ಕೊಂಡಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಯೋಚನೆಯಲ್ಲಿದ್ದೀರಾ. ಆ ಯೋಚನೆಗಳಲ್ಲಿ ತೀರ್ಮಾನ ತಗೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ನೀವು ಐದು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಿ, ಇಷ್ಟ ದೇವರನ್ನು ಇಷ್ಟ ಗುರುವನ್ನು ಧ್ಯಾನ ಮಾಡಿ ಆ ವಿಚಾರವನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿದಾಗ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಒಂದು ಮೆಸೇಜ್ ಕೊಡುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ. ಬಲವಾಗಿ ಯಾವುದು ಮೊದಲನೇದಾಗಿ ನಿಮಗೆ ಮನಸ್ಸಿಗೆ ಬರುತ್ತೋ ಅದೇ ವಿಚಾರದಲ್ಲಿ ನೀವು ಮುಂದುವರೆದಾಗ ಖಂಡಿತವಾಗಿ ನಿಮಗೆ ಫಲ ಸಿಗುತ್ತೆ ಅನ್ನುವ ಮೆಸೇಜ್. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಕಾಣ್ತೀರಾ ಅನ್ನೋ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇಷ್ಟು ದಿನಗಳು ಕೆಲವರ ವಿಚಾರದಲ್ಲಿ ಯಾವ ಅಡೆತಡೆಯಾಗಿರ್ಬೋದು, ಯಾವ ಮನುಷ್ಯರಾಗಿರ್ಬೋದು, ಇಲ್ಲ ಯಾವ ವಿಚಾರಗಳಾಗಿರ್ಬೋದು, ಯಾವೆಲ್ಲ ಪರಿಸ್ಥಿತಿಗಳು ನಿಮ್ಮನ್ನು ತಡೀತಾ ಇದ್ವೋ ಮುಂದೆ ಹೋಗೋದಕ್ಕಾಗಿರ್ಬೋದು, ಬದಲಾವಣೆ ತರೋದಕ್ಕಾಗಿರ್ಬೋದು, ಇಲ್ಲ ಏನನ್ನಾದರೂ ಪಡ್ಕೊಳ್ಳೋದಕ್ಕಾಗಿರ್ಬೋದು, ಅದು ಸಂಪತ್ತಾಗಿರ್ಬೋದು, ಇಲ್ಲ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ವ್ಯಕ್ತಿ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನೀವು ಅದನ್ನು ಪಡ್ಕೊಳ್ಳೋಕ್ಕೆ ತುಂಬ ದಿನದಿಂದ ಹಂಬಲಿಸ್ತಾ ಇದ್ರಿ. ಆದರೆ ಅದು ಆಗ್ತಾ ಇರಲಿಲ್ಲ. ಪರಿಸ್ಥಿತಿಗಳು ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ವು. ಅದರಿಂದ ನೀವು ಅದು ಅದರಿಂದ ನೀವು ಅದನ್ನು ಪಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಅನ್ನೋದಾದರೆ ಈ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ಆ ಪರಿಸ್ಥಿತಿಗಳು ಬದಲಾಗ್ತಾ ಇದ್ದಾವೆ. ನಿಮ್ಮ ಜೊತೆ ಒಂದು ಬಲವಾದ ಶಕ್ತಿ ಇದೆ, ಅದೇ ಗುರುವಿನ ಶಕ್ತಿ, ದೈವದ ಶಕ್ತಿ. ಯಾಕಂದರೆ ನಿಮ್ಮಲ್ಲಿ ಈಗ ಆಧ್ಯಾತ್ಮಿಕ ಬದಲಾವಣೆ ಆಗಿದೆಯಲ್ಲ, ಆ ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಗ್ತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿರ್ಧಾರಗಳನ್ನು, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಈಗ ತುಂಬ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ನೀವು ಎಲ್ಲ ಅಡೆತಡೆಗಳನ್ನು ಮೀರಿ ನಿಲ್ತೀರಾ. ಯಾವುದೇ ಅಡೆತಡೆಗಳು ನಿಮ್ಮನ್ನು ಹಿಂಸೆ ಮಾಡೋದಿಲ್ಲ, ಅಂದರೆ ಬಾಧಿಸೋದಿಲ್ಲ. ಅವೆಲ್ಲವನ್ನು ಮೆಟ್ಟಿ ನಿಂತು ನೀವೇನು ಪಡ್ಕೊಳ್ಬೇಕು ಅಂತ ಇದ್ರು ನಿಮ್ಮ ಜೀವನದಲ್ಲಿ ಅದನ್ನು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆ ಒಂದು ಆಶೀರ್ವಾದದ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಒಂದು ವಿಚಾರದ ಬಗ್ಗೆ ನೀವು ಬಹಳ ವರ್ಷಗಳಿಂದ ಬಹಳವಾಗಿ ಶ್ರಮ ಪಟ್ಟಿದ್ದೀರಾ. ಆ ಹಣ, ಆ ಸಂಪತ್ತು ನಿಮ್ಮನ್ನು ಸೇರಬೇಕು. ಇನ್ನೇನು ಮುಂದಿನ ದಿನಗಳಲ್ಲಿ ಆ ಸಂಪತ್ತು ನಿಮ್ಮದಾಗತ್ತೆ. ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಅಡೆತಡೆ ಇದೆಯಲ್ಲ, ಕೆಲವು ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಆ ಹಣ ನಿಮಗೆ ಸಹಾಯ ಮಾಡುತ್ತೆ ಅನ್ನುವ ಮೆಸೇಜ್ ಕೂಡ ಕೆಲವರ ವಿಚಾರದಲ್ಲಿ ರೆಸಿನೇಟ್ ಆಗ್ತಾ ಇದೆ. ಕೆಲ ಎನರ್ಜಿಯ ಪ್ರಕಾರ ಇದ್ದಕ್ಕಿದ್ದಾಗೆ ನೀವು ಮನೆಯಲ್ಲಿ ತುಂಬ ಕೂಗ್ತೀರಾ, ಮಕ್ಕಳ ಮೇಲೆ ಅರ್ಚೋದಾಗಿರ್ಬೋದು, ಕೂಗೋದಾಗಿರ್ಬೋದು, ಇಲ್ಲ ನೀವು ತಾಳ್ಮೆಯನ್ನು ಕಳ್ಕೊಂಡು ವರ್ತಿಸ್ತಾ ಇದ್ದೀರಾ, ಯಾವುದೋ ಒಂದು ಬೇರೆ ಸಮಸ್ಯೆಗೆ ಇನ್ಯಾರಿಗೋ ಶಿಕ್ಷೆಯನ್ನು ಕೊಡ್ತಾ ಇದ್ದೀರಾ, ಅದು ಮನೆಯಲ್ಲಿ ಕೂಗೋದಾಗಿರ್ಬೋದು, ಇಲ್ಲ ಅಂದರೆ ಮನೆಯಲ್ಲಿ ಒಂದು ಅಶಾಂತಿಯನ್ನು ಉಂಟು ಮಾಡೋದಾಗಿರ್ಬೋದು ಮಾಡ್ತಾ ಇದ್ದೀರಾ. ಅದು ತಪ್ಪು. ನಿಮ್ಮ ಮನಸ್ಸನ್ನು ನೀವು ಹಿಡಿತದಲ್ಲಿಡಬೇಕು. ಬೇರೆಯವರ ಮನಸ್ಸಿನ ಮೇಲೆ ಅದು ಪರಿಣಾಮ ಬೀರುವಂತೆ ನೀವು ಮಾಡಬಾರ್ದು ಅನ್ನುವ ಆದೇಶ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ರೋ ಸಮಯ ಸಿಕ್ಕಾಗಲೆಲ್ಲ ಗುರುವಿನ ಶರಣದಲ್ಲಿ ಹೋದಾಗ ಅದಕ್ಕೆ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಆದಷ್ಟು ಬೇಗನೆ ನೀವು ಒಂದು ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಹೋಗ್ತೀರಾ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ಆದಷ್ಟು ಬೇಗನೆ ಶಿರಡಿಗೆ ಬಾಬಾ ನಿಮ್ಮನ್ನು ಕರೆಸ್ಕೊಳ್ತಾರೆ. ತೀರ್ಥಯಾತ್ರೆ ನಿಮ್ಮ ಜೀವನದಲ್ಲಿ ಲಭ್ಯವಾಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವ್ರನ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅಂತೇಳಿ ನಿಮಗೆ ಭಯ ಇದೆ, ಆದರೆ ಕೆಲವರು ನನ್ನ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಖಂಡಿತವಾಗಿ ಅವರು ಈ ಸಮಯದಲ್ಲಿ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಅಡ್ಡಿ ಆತಂಕಗಳಿಂದ ಅವರು ನಿಮ್ಮನ್ನು ಬಂದು ಸೇರಲಿಕ್ಕೆ ಆಗ್ತಾ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವೇನೊಂದು ಪ್ರಾರ್ಥನೆಯನ್ನು ದೃಢವಾದ ವಿಶ್ವಾಸದೊಂದಿಗೆ ಸಲ್ಲಿಸ್ತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಅವರು ಬಂದು ನಿಮ್ಮನ್ನು ಸೇರ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಎಷ್ಟೇ ಆತಂಕಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಪರಿಸ್ಥಿತಿಗಳನ್ನು ಎದುರಿಸೋಕ್ಕಾಗದೇ ಇರುವಂಥ ಸಂದರ್ಭಗಳು ಬರ್ಬೋದು. ಆದರೆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡು ಸ್ವಲ್ಪ ಸಮಯ ನಾವು ಶಾಂತವಾಗಿದ್ದು ಯೋಚಿಸಿದಾಗ ಆತ್ಮಬಲ ಉಂಟಾಗೋದ್ರ ಜೊತೆಗೆ ಆ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗತ್ತೆ. ಪರಿಹಾರವಿಲ್ಲದ ಸಮಸ್ಯೆ ಇಲ್ಲಿ ಇಲ್ಲೇ ಇಲ್ಲ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ರೆಸೊನೇಟ್ ಆಗ್ತಾ ಇದೆ. ಅದನ್ನು ಹುಡುಕಿಕೊಳ್ಳುವ ತಾಳ್ಮೆ, ಸಂಯಮ ನಮ್ಮಲ್ಲಿರೋದಿಲ್ಲ. ಹಾಗಾಗಿ ಕಿರ್ಚಾಡಿ, ಕೂಗಾಡಿ, ಆ ಕಡೆ ಈ ಕಡೆ ಕೂಗಿ ಇನ್ನೊಬ್ಬರ ಮೇಲೆ ಒತ್ತಡವನ್ನು ಹೇರೋದ್ರಿಂದ, ಕೂಗಾಡೋದ್ರಿಂದ ಯಾವುದೇ ರೀತಿ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಸಮಸ್ಯೆ ಇನ್ನೂ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ಅಂಥ ಪರಿಸ್ಥಿತಿಯಲ್ಲಿ ಇದ್ದವರು ಸ್ವಲ್ಪ ಮೌನಕ್ಕೆ ಜಾರಬೇಕು. ಮೌನವಾಗಿದ್ದಷ್ಟು ಮನಸ್ಸಿನ ದೃಢತೆ, ಆತ್ಮವಿಶ್ವಾಸ ಹೆಚ್ಚಿ ಆ ಮನಸ್ಸು ಏನಾದರೂ ಪರಿಹಾರವನ್ನು ತಂದುಕೊಡುತ್ತೆ. ಆ ದೈವ ಬಲ ನಿಮಗೆ ಸಿಗುವಂತೆ ಮಾಡುತ್ತೆ. ಅಂತಹ ಆದರ್ಶ ಗುಣಗಳನ್ನು, ಅಂಥ ಕರ್ಮಗಳನ್ನು ನಿಮ್ಮಲ್ಲಿ ಮೂಡಿಸಿ ನಿಮ್ಮಿಂದಲೇ ನೀವು ಒಂದು ಒಳ್ಳೆಯ ದಾರಿಯನ್ನು ಹುಡುಕಿಕೊಳ್ಳುವ ಜ್ಞಾನವನ್ನು ಕೊಡುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಸಮಯದಲ್ಲಿ ಮನಸ್ಸನ್ನು ನೀವು ಎಷ್ಟು ಶಾಂತವಾಗಿಡ್ತೀರೋ ಆಗ ಆ ಶಾಂತವಾದ ಮನಸ್ಸಿನಲ್ಲಿ ಆಲೋಚನೆಗಳು ಮೂಡ್ತವೆ. ಏನು ಮಾಡಿದರೆ ಸರಿ, ಯಾವ್ದು ಮಾಡಿದರೆ ತಪ್ಪು ಅಂತೇಳಿ ಕೆಲವು ಆಲೋಚನೆಗಳು ಮೂಡ್ತವೆ. ಅದಕ್ಕೆ ತಕ್ಕ ಹಾಗೆ ನೀವು ಆ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಿರಲ್ಲ, ಗುರುವಿಗಾಗಿರ್ಬೋದು, ನೀವು ನಂಬಿದ ದೇವರಿಗಾಗಿರ್ಬೋದು, ಶಾಂತವಾದ ಸಮಯದಲ್ಲಿ ಆ ಮನಸ್ಸಿನ ಮೂಲಕ ಆಗ ಖಂಡಿತವಾಗಿಯೂ ಹಿಂದೆ ಮಾಡಿದ ಪುಣ್ಯದ ಫಲ ಆಗಿರ್ಬೋದು, ಪೂಜೆಯ ಫಲ ಆಗಿರ್ಬೋದು, ಸ್ಮರಣೆಯ ಫಲ ಆಗಿರ್ಬೋದು, ಅದು ಈ ರೀತಿಯಾಗಿ ಅದು ನಿಮ್ಮ ಸುತ್ತುವರೆದು ಹಾಗೆ ಆ ಪ್ರಾರ್ಥನೆ ಇದೆಯಲ್ಲ ಅದು ನಿಮ್ಮ ಪುಣ್ಯದ ರೂಪದಲ್ಲಿ ನಿಮ್ಮನ್ನು ಸಕಾರಾತ್ಮಕವಾಗಿ ಸುತ್ತುವರೆದು ನಿಮಗೊಂದು ದಾರಿ ತೋರಿಸುತ್ತೆ. ಯಾವ ರೀತಿ ನಿರ್ಧಾರಗಳನ್ನು ತಗೊಳ್ಬೇಕು ಅಂತೇಳಿ ಆ ದಾರಿಗೆ ಅದೇ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರು ಕೂಡ ತಾಳ್ಮೆಯನ್ನು ಕಳ್ಕೊಳ್ಳೋದು ಬೇಡ. ಮುಂದಿನ ದಿನಗಳಲ್ಲಿ ನೀವು ಏನನ್ನು ಪಡ್ಕೊಳ್ಬೇಕು ಅಂತಿದ್ದೀರೋ ಖಂಡಿತವಾಗಿ ನಿಮಗೆ ಎರಡು ಅವಕಾಶಗಳ ರೂಪದಲ್ಲಿ ನಿಮ್ಮ ಎದುರಾಗ್ತಾ ಇದೆ. ಅವುಗಳ ವಿಚಾರದಲ್ಲಿ ನೀವು ಸರಿಯಾದ ನಿರ್ಧಾರಗಳನ್ನು ತಗೊಳ್ಬೇಕು. ನಿರ್ಧಾರಗಳನ್ನು ತಗೊಳಕ್ಕಾಗಲಿಲ್ಲ ಅಂದರೆ ನೀವು ನಂಬಿದ ಗುರುವಿನ ಶರಣದಲ್ಲಾದರೂ ಹೋಗಿರಿ, ಇಲ್ಲ ದೇವರ ಶರಣದಲ್ಲಾದರೂ ಹೋಗಿ ನೀವೊಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಅದರಿಂದ ನೀವು ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನುವ ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.